ಹಾಯ್, ಹಲೋ, ನಮಸ್ತೆ. ಕರ್ನಾಟಕದ ಸಮಸ್ತ ಜನತೆಗೆ Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಆಧಾರದ ಸ್ವಾಗತ. ನಿಮ್ಮಿಂದ, ನಿಮಗೋಸ್ಕರ, ನಿಮಗಾಗಿ. ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಆನೆಗಳ ದಿನಾಚರಣೆ. ತುಂಬ ವಿಶೇಷವಾದ ದಿನಾಚರಣೆ, ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ವಿಶಿಷ್ಟವಾದ ದಿನ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ನಮ್ಮ ಸುತ್ತಮುತ್ತಲಿನ ಪ್ರಾಣಿಗಳಲ್ಲಿ ವಿಶೇಷವಾಗಿ ಕಾಣುವಂತಹ ಒಂದು ಗಜಗಾತ್ರದ ಒಂದು ಪ್ರಾಣಿ ಅಂತ ಹೇಳಿದ್ರೆ ಆನೆ. ಆನೆ ಅಂದ ತಕ್ಷಣ ನಮಗೆ ಮೊದಲ ಬಾರಿಗೆ ನೆನಪಾಗೋದು ನಮ್ಮ ಮೈಸೂರು ಸಾಮ್ರಾಜ್ಯ, ಮೈಸೂರು ದಸರಾ. ಮೈಸೂರು ದಸರಾ ಅಂತ ಹೇಳಿದ್ರೆ ಆನೆಗಳ ಸಂಭ್ರಮ, ಆನೆಗಳ ಅಲಂಕಾರ, ಆನೆಗಳ ಮೇಲೆ ಅಂಬಾರಿ ಹೊತ್ತು ಬರುವಂಥ ಅದ್ಭುತವಾದ ಮೆರವಣಿಗೆ ಸ್ನೇಹಿತರೆ, ಅದು ನಮ್ಮ ಎಲ್ಲ ಮೀಡಿಯಾದಲ್ಲಿ, ನ್ಯೂಸ್ ಚಾನಲಲ್ಲಿ, ಟಿವಿಗಳಲ್ಲಿ, ಮೊಬೈಲಲ್ಲಿ ನೋಡಿರ್ತೀವಿ. ಆದರೆ ಪ್ರತ್ಯಕ್ಷವಾಗಿ ನೋಡಿ ಆ ಖುಷಿ ಸಂಭ್ರಮಿಸುವಂಥ ದಿನ ಇದೆ ನೋಡಿ, ಆ ಖುಷಿ ಸಂಭ್ರಮಿಸುವ ಕ್ಷಣ ಇದೆ ನೋಡಿ, ಅಮೇಝಿಂಗ್. ತುಂಬ ಅದ್ಭುತವಾಗಿದೆ, ತುಂಬ ವಿಶೇಷವಾಗಿದೆ. ಸೊ ಇವತ್ತು ಯಾಕಪ್ಪ ನಾನು ಈ ವಿಚಾರ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ ಮೈಸೂರು ಅಂದ ತಕ್ಷಣ, ದಸರಾ ಅಂದ ತಕ್ಷಣ ನೆನಪಾಗೋದೇ ನಮ್ಮ ಅರ್ಜುನ. ತುಂಬ ನೋವಿನ ಸಂಗತಿ, ನೋವಿನ ವಿಚಾರ. ಸೊ ಇವತ್ತು ಆನೆಗಳ ದಿನಾಚರಣೆ ಆಗಿರೋದ್ರಿಂದ ನಾನು ಅರ್ಜುನನ ಬಗ್ಗೆ ಒಂದು ಎರಡೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸುಮಾರು 8 ಬಾರಿ, ಸತತವಾಗಿ 8 ಬಾರಿ ಸುಮಾರು 800 kg ಇರ್ತಕ್ಕಂಥ ಅಂಬಾರಿಯನ್ನು ಹೊತ್ತಿರ್ತಕ್ಕಂಥ ಅರ್ಜುನ ಇವತ್ತು ನಮ್ಮ ಜೊತೆಗಿಲ್ಲ. ಅದು ತುಂಬ ದುಃಖ, ತುಂಬ ನೋವು ಇಡೀ ಕರ್ನಾಟಕ ಜನತೆಗೆ ಕಾಡ್ತಾ ಇದೆ. ತುಂಬ ಹೀನಾಯವಾದ ಒಂದು ಸಾವನ್ನು ನಮ್ಮ ಅರ್ಜುನ ನೋಡುವಂತಹ ಪರಿಸ್ಥಿತಿ ಬಂತು. ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ ಅರ್ಜುನನ ಬಗ್ಗೆ ನೆನಪು ಮಾಡಿಕೊಂಡ್ರೆ. ಈ ಕ್ಷಣನೂ ಕಣ್ಣಲ್ಲಿ ನೀರು ಬರುತ್ತೆ. ಆ ರೀತಿ ಇರ್ತಕ್ಕಂಥ ನೋವು ಖಂಡಿತ ಪ್ರತಿಯೊಬ್ಬ ಕನ್ನಡಿಗರಿಗಾಗಿರುತ್ತೆ, ಆಗಿದೆ. ಸೊ ಇವತ್ತು ನಮ್ಮ ಜೊತೆಗೆ ಅರ್ಜುನ ಇಲ್ಲ, ಆದರೆ ಆ ಹೆಸರು, ಆ ಒಂದು ಇತಿಹಾಸ ನಮ್ಮ ಕಣ್ಮುಂದೆ ಶಾಶ್ವತವಾಗಿ ಮೈಸೂರು ದಸರಾ ಅಂದ ತಕ್ಷಣ ಶಾಶ್ವತವಾಗಿ ಉಳಿಯುವಂತಹ ಹೆಸರು ಅರ್ಜುನ. ಓಕೆ, ಈಗ ಅರ್ಜುನ 2019ಕ್ಕೆ 60 ವರ್ಷ ಕಂಪ್ಲೀಟ್ ಆಗುತ್ತೆ. ಘನ ನ್ಯಾಯಾಲಯ, ಕಾನೂನು ಅಂತ ಹೇಳಿದ ಮೇಲೆ ನಾವು ಅದಕ್ಕೆ ತಲೆ ಬಾಗಲೇಬೇಕಾಗುತ್ತೆ. 60 ವರ್ಷ ಆದಮೇಲೆ ಅದನ್ನು ಮತ್ತೆ ಕಾಡಿಗೆ ಬಿಡುವಂತಹ ಒಂದು ಆದೇಶ ಇರುತ್ತೆ. ಹಾಗಾಗಿ 800 kgಗಳು ಹೊರುವಂತಹ ಅರ್ಜುನ 60 ವರ್ಷ ಆದಮೇಲೆ ಅದಕ್ಕೆ ವಯಸ್ಸಾಯಿತು, 800 kg ಭಾರ ಹೊರುವಂತಹ ಕಷ್ಟದಲ್ಲಿದೆ ಅಂತ ಖಂಡಿತ ಇರಲಿಲ್ಲ. ಅದು ತುಂಬ ಗಟ್ಟಿಮುಟ್ಟಾಗಿತ್ತು, ತುಂಬಾ ಸ್ಟ್ರಾಂಗ್ ಆಗಿತ್ತು. ಆದರೆ ಘನ ನ್ಯಾಯಾಲಯ ಕಾನೂನಿನ ತೀರ್ಪು ಆದಮೇಲೆ ಕಾನೂನಿಗೆ ಎಲ್ಲರೂ ತಲೆ ಬಾಗಲೇಬೇಕಾಗಿರುತ್ತೆ. ಹಾಗಾಗಿ ಅದನ್ನು ಮತ್ತೆ ಕಾಡಿಗೆ ಬಿಡುವಂತಹ ಒಂದು ಸಂದರ್ಭ 2019ರಲ್ಲಿ ಆದೇಶ ಕೋರ್ಟ್ ಆದೇಶ ಆಗುತ್ತೆ. ಅದು ಕಾಡಿಗೆ ಬಿಟ್ಟಾಗ ಆ ಒಂದು ಸಂದರ್ಭದಲ್ಲಿ ಕಾಡಾನೆಗಳ ಜೊತೆಗೆ ನಮ್ಮ ಅರ್ಜುನನ ಜೊತೆಗೆ ಹೋದಾಗ, ಜೊತೆಗಿದ್ದಾಗ ಕಾಡಾನೆಗಳು ಬಂದಾಗ ಏನಾಗುತ್ತೆ, ಕಾಡಾನೆಗೂ ಅರ್ಜುನನಿಗೂ ತುಂಬ ಗುದ್ದಾಟ, ತುಂಬ ಫೈಟು, ಹೊಡೆದಾಟಗಳು ತುಂಬ ದೊಡ್ಡ ಮಟ್ಟದಲ್ಲಾಗುತ್ತೆ. ತುಂಬ ನೋವುಗಳಾಗುತ್ತೆ, ತುಂಬ ಗಾಯ ಆಗಿ ರಕ್ತ ಬರುವಂಥ ಒಂದು ಸಂದರ್ಭನೂ ಆಗಿರುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಮಹಾವತಾರು ಎಷ್ಟೇ ಕಂಟ್ರೋಲ್ ಮಾಡಿದ್ರು, ಏನೇ ಪ್ರಯತ್ನ ಮಾಡಿದ್ರು ಆ ಒಂದು ಆನೆಗಳ ಕಾದಾಟ ಇರುತ್ತೆ ನೋಡಿ ಸ್ನೇಹಿತರೆ, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಏನೇ ಪ್ರಯತ್ನ ಪಟ್ಟರಾಗಲ್ಲ. ಆಗ ಅಚಾನಕ್ಕಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಅರ್ಜುನ ಸಾವಾಗುವಂತಹ ಒಂದು ಸಮಯ ಬಂದ್ಬಿಡುತ್ತೆ. ತುಂಬ ಕೆಟ್ಟಗಳಿಗೆ ಕೆಟ್ಟ ದುರಂತ. ಆ ಒಂದು ಸಂದರ್ಭದಲ್ಲಿ ಇಡೀ ಕರ್ನಾಟಕ ಜನ ಎಷ್ಟು ನೋವು ಅನುಭವಿಸಿರ್ತಾರೆ, ಎಷ್ಟು ಕಷ್ಟ ಅನುಭವಿಸಿದ್ದಾರೆ, ಎಷ್ಟು ಕಣ್ಣಲ್ಲಿ ನೀರು ಹಾಕಿರೋದು ಲೆಕ್ಕನೇ ಇಲ್ಲ ಸ್ನೇಹಿತರೆ. ಅಷ್ಟೊಂದು ಪ್ರೀತಿ ಅಭಿಮಾನ ನಮ್ಮ ಅರ್ಜುನನ ಮೇಲಿತ್ತು. ಈಗಲೂ ನಾವು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಆ ಥರ ಇರ್ತಕ್ಕಂಥ ಒಂದು ಪ್ರೀತಿ ಅಭಿಮಾನ ಇಡೀ ಕನ್ನಡಿಗರು ಅರ್ಜುನನ ಮೇಲೆ ಕೊಟ್ಟಿದ್ದರು. ಬಟ್ ಆದರೆ ದುರ್ದೈವ, ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ಕೆಟ್ಟ ಟೈಮು ಅಂತ ಬಂದಾಗ ಅದು ಯಾರಿಂದನೂ ಏನೂ ಮಾಡೋಕ್ಕಾಗಲ್ಲ. ಅದು ಮಹಾ ಸಂದರ್ಭದಲ್ಲಿ ಮಹಾವತರು ತುಂಬ ಪ್ರಯತ್ನ ಮಾಡಿದ್ರು, ತುಂಬ ಅಂದರೆ ತುಂಬ ಪ್ರಯತ್ನ ಮಾಡಿದ್ರು. ಆದರೆ ಅರ್ಜುನನ ಪ್ರಾಣ ಪಕ್ಷಿಯಂತೆ ಹಾರೋಯಿತು. ಅದನ್ನು ಯಾರೂ ತಡೆಯೋಕ್ಕಾಗಲಿಲ್ಲ. ಹಾಗಾಗಿ ತುಂಬಾ ಬೇಜಾರು, ತುಂಬಾ ಬೇಸರದ ಸಂಗತಿ. ಸೊ ಹಾಗಾಗಿ ಈಗ ಆನೆಗಳ ದಿನಾಚರಣೆ ಅಂತ ತುಂಬ ವಿಶೇಷವಾಗಿ ಆಚರಣೆ ಮಾಡಬೇಕು. ನಮ್ಮ Happy online media ದ ಎಲ್ಲ ವೀಕ್ಷಕ ವರ್ಗದವರು ಒಂದು ವಿಶೇಷವಾದ ಒಂದು ವಿಡಿಯೋ ಕೊಡಬೇಕು, ವಿಶೇಷ ಒಂದು ಕಂಟೆಂಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈಗ ತಾನೇ ಅಂದರೆ 2 ದಿನಗಳ ಹಿಂದೆ 10ನೇ ತಾರೀಕು ನಾನು ಶಿವಮೊಗ್ಗ ಇರ್ತಕ್ಕಂಥ ಒಂದು ವಿಶೇಷವಾದ ಪ್ರಕೃತಿಯ ಮಡಿಲಲ್ಲಿ ಇರ್ತಕ್ಕಂಥ ಸಕ್ಕರೆ ಬೈಲು ಪ್ರದೇಶಕ್ಕೆ ಹೋಗಬೇಕಂತ ನಿರ್ಧಾರ ಮಾಡಿದೆ. ಅಲ್ಲಿರ್ತಕ್ಕಂಥ ಆನೆಗಳು ತುಂಬಾ ವಿಶೇಷವಾಗಿರ್ತಕ್ಕಂಥ ಆನೆಗಳಿದ್ದಾವೆ. ಅಲ್ಲಿ ನೋಡುವಂಥ ಸಂದರ್ಭ ಇದೆ, ಮುಟ್ಟಿ ಮಾತಾಡಿಸುವಂಥ ಒಂದು ಖುಷಿಯಾಗುತ್ತೆ. ಆನೆಗಳ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋ ಒಂದು ಸಂಭ್ರಮನೂ ಸಿಗುತ್ತೆ. ಜೊತೆಗೆ ಆನೆಗಳ ಜೊತೆಗೆ ಆನೆಗಳ ಸೊಂಡ್ಲಿಂದ ನಮ್ಗೆ ಆಶೀರ್ವಾದ ತೊಗೋಬೋದು ಅಂಥ ಅವಕಾಶಗಳಿದೆ. ಎಲ್ಲಿ ನನಗೆ ಅವಕಾಶ ಇದ್ದಿದ್ದು ಆ ಸ್ಥಳ ಸೂಕ್ತವಾದ ಸ್ಥಳ ಅಂತೇಳಿದೆ ಸಕ್ಕರೆ ಬೈಲು ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ, ತುಂಬ ವಿಶೇಷವಾಗಿದೆ. ಹಾಗಾಗಿ ಶಿವಮೊಗ್ಗದಿಂದ ಒಂದು 20 ಕಿಲೋಮೀಟ್ರ್ ನನ್ನ ಅನಿಸಿಕೆ ಪ್ರಕಾರ ಅಷ್ಟೇನೆ, ಒಂದು 20 ನಿಮಿಷ ಇಲ್ಲ 15 ನಿಮಿಷ ಇಲ್ಲ ಹೆಚ್ಚು ಕಮ್ಮಿ ಅಂದರೆ ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ ಸ್ನೇಹಿತರೆ. ಒಂದು ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಸ್ಥಳ. ಅಲ್ಲಿ ಹೋಗಿ 50 ರೂಪಾಯಿ ಎಂಟ್ರೆನ್ಸ್ ಇರುತ್ತೆ ಪ್ರತಿಯೊಬ್ಬರಿಗೂ. ನಮ್ಮ ಕರ್ನಾಟಕದವ್ರಿಗೆ 50 ರೂಪಾಯಿ ಇದೆ, ವಿದೇಶಿ ಬರ್ತಕ್ಕಂಥ ಪ್ರಜೆಗಳಿಗೆ 100 ರೂಪಾಯಿ ಇದೆ, ಮಕ್ಕಳಿಗೆ 20 ರೂಪಾಯಿ ಟಿಕೆಟ್ ಇದೆ. ಅದು ತಗೊಂಡು ಒಳಗಡೆ ಹೋದರೆ ನಿಮಗೆ ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಮಾತ್ರ ಕಾಲಾವಕಾಶ ಇರುತ್ತೆ. ಹಾಗಾಗಿ ನೀವು ಆ ಸಮಯದಲ್ಲಿ ಮಾತ್ರ ಹೋಗಬೇಕು. ಬೈ ಚಾನ್ಸ್ 1 ಗಂಟೆ ಮೇಲೆ ಹೋಗಿದ್ದೀರ ಅಂತಂದರೆ ಅಲ್ಲಿ ನಿಮಗೆ ಅವಕಾಶ ಸಿಗಲ್ಲ ಸ್ನೇಹಿತರೆ. ಹಾಗಾಗಿ ಒಂದು ಒಳ್ಳೆ ಅದ್ಭುತವಾದ ಸ್ಥಳ, ಒಮ್ಮೆ ಭೇಟಿ ಕೊಡಿ. ಪ್ರಾಣಿಗಳ ಜೊತೆಗೆ ನಿಮ್ಮ ಒಂದು ಪ್ರಾಣಿ ಮತ್ತು ಮನುಷ್ಯರ ಬಾಂಧವ್ಯ ತುಂಬಾ ಅನೂನ್ಯವಾಗಿರುತ್ತೆ. ಆನೆಗಳ ಜೊತೆ ಇದ್ದಾಗ ಅಲ್ಲಿ ಮಹಾವತರು ಇರ್ತಾರೆ. ಸೊ ನಿಮಗೆ ಎಲ್ಲ ರೀತಿಯ ಅನುಕೂಲ ಸಿಗುತ್ತೆ. ಒಂದು ವಿಡಿಯೋ ಬೇಕಂದ್ರೆ ವಿಡಿಯೋ, ಫೋಟೋ ಎಲ್ಲ ರೀತಿಯಿಂದಲೂ ಸಿಗ್ತಕ್ಕಂಥ ವ್ಯವಸ್ಥೆ ಇದೆ. ಬಟ್ ಯಾವ ಆನೆಗೂ ಯಾವುದೇ ರೀತಿ ತೊಂದರೆ ಮಾಡದ ಹಾಗೆ ನಿಮಗೂ ಯಾವ ತೊಂದರೆ ಮಾಡಲ್ಲ, ಅವು ಆ ಆನೆಗಳಿಂದ ನಮಗೂ ಯಾವುದೇ ರೀತಿ ತೊಂದರೆಗಳಾಗಲ್ಲ. ಹಾಗಾಗಿ ಒಂದು ಒಳ್ಳೆಯ ಪ್ರೀತಿ ವಿಶ್ವಾಸ ಇರ್ತಕ್ಕಂಥ ಆನೆಗಳಂತಲೇ ಹೇಳ್ಬೋದು. ಕಾರಣ ಅಲ್ಲಿರ್ತಕ್ಕಂಥ ಮಾವುತರು ಆ ರೀತಿ ಒಂದು ಟ್ರೈನ್ ಅಪ್ ಮಾಡಿರ್ತಾರೆ. ತುಂಬಾ ಖುಷಿಯಾಗುತ್ತೆ. ಒಮ್ಮೆ ಭೇಟಿ ಕೊಡಿ. Happy online media YouTube ಚಾನಲ್ಗೆ ಎಲ್ಲ ವೀಕ್ಷಕರ ವರ್ಗದ ನಾನು ಕೇಳೋದು ಒಂದೇ ಒಂದು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನನ್ನ ತಪ್ಪುಗಳ ತಿದ್ದಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹಾಗಾದರೆ ನಮ್ಮ ಶಿವಮೊಗ್ಗದ ಹೆಮ್ಮೆಯ ಸ್ಥಳ ಆಗಿರ್ತಕ್ಕಂಥ ಶಿವಮೊಗ್ಗ ಅಂತ ಹೇಳಿದ್ರೆ ಒಂದು ಅದ್ಭುತವಾದ ಜಿಲ್ಲೆ, ವಿಶೇಷವಾದ ಜಿಲ್ಲೆ, ತುಂಬ ಸಾಂಸ್ಕೃತಿಕ ಜಿಲ್ಲೆ ಅಂತ ಹೇಳ್ಬೋದು. ಒಂದು ಅದ್ಭುತವಾದ ಪ್ರಕೃತಿಯ ಮಡಿಲಿನಿಂದ ಕೂಡಿರ್ತಕ್ಕಂಥ ಒಂದು ಹಚ್ಚ ಹಸಿರಿನ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ. ಹಾಗಾಗಿ ಬನ್ನಿ, ಶಿವಮೊಗ್ಗಕ್ಕೆ ಹೋಗಿ ಸಕ್ಕರೆ ಬೈಲನ್ನ ವಿಸಿಟ್ ಮಾಡ್ಕೊಂಬರೋಣ.